ಎಂತೆಂಥ ವ್ಯಕ್ತಿಗಳು ಈ ಭಾರತದ ಮೇಲೆ ದಂಡೆತ್ತಿ ಬಂದಾಗಲೂ ಈ ಭಾರತದ ನೆಲ ಸತ್ಕರಿಸಿ, ಆಹ್ವಾನಿಸಿ, ಅವರನ್ನು ಕ್ಷಮಿಸಿ, ಪ್ರೀತಿಸಿ ವಾಪಸ್ ಕಳಿಸಿದೆ. ಉಗಿರಿ ಮುಖಕ್ಕೆ. ಇಂಥ ದರಿದ್ರ ರಾಜಕಾರಣಿಗಳು ಮತ್ತು ದರಿದ್ರ ವ್ಯಕ್ತಿತ್ವಗಳಿಂದಲೇ ಈ ದೇಶ ಇಡೀಯದಾದಂಥ ಒಂದು ಬೆಳವಣಿಗೆಯನ್ನ ಯಾವ ದಿಕ್ಕಿನಲ್ಲಿ ಹೊಂದಬೇಕಿತ್ತ ಈ 75 ವರ್ಷಗಳಲ್ಲಿ ಅದು ಹೊಂದಲಿಕ್ಕೆ ಸಾಧ್ಯ ಆಗಿಲ್ಲ. ಮೋದಿ ಅವರಿಗೆ 400 ಸೀಟ್ ಬರುತ್ತೆ. ಕಾಂಗ್ರೆಸ್ ಇಲ್ಲಿ ಅಧಿಕಾರಕ್ಕೆ ಬಂತಲ್ಲ ಕರ್ನಾಟಕದಲ್ಲಿ, ಅದು EVM ಮೂಲಕ ಬಂತ ಅಥವಾ ಇನ್ಯಾವುದರ ಮೂಲಕ ಬಂತು? ಇದೇ ಈ ಸುಧಾಕರ್ನಂತ ದುಷ್ಟ ಜಂತುಗಳಿದಾರಲ್ಲ, ಅವರು ರಾಮನನ್ನು ಬಿಡುವುದಿಲ್ಲ, ಕೃಷ್ಣನನ್ನು ಬಿಡುವುದಿಲ್ಲ, ಯಾರನ್ನು ಬಿಡುವುದಿಲ್ಲ. ನಾವು ರಾಮ ಭಕ್ತರು, ನಾವು ಹಿಂದೂಗಳು. ಯಾವ ಜಾತಿಯ ಹಿಂದೂಗಳು ನೀವು? ನೀವು ಹಿಂದೂ ಧರ್ಮದ ಕಳಂಕ, ಹಿಂದೂ ಧರ್ಮದ ದ್ರೋಹಿಗಳು ನೀವು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನನಗೆ ಕೆಲವು ಆಶ್ಚರ್ಯ ಆಗೋದು, ಎಂತೆಂಥ ವ್ಯಕ್ತಿಗಳು ಹೇಗೆ ಹೇಗೆ ಬದಲಾಗ್ತಾರೆ. ನಿನ್ನೆ ಅಯೋಧ್ಯೆಯಲ್ಲಿ ಒಂದು ಚಾರಿತ್ರಿಕವಾದಂಥ ಚಿರಂತನವಾದಂಥ ನೆನಪಿನ ಕ್ಷಣಗಳನ್ನು ಭಾರತದ ಪ್ರಧಾನಿ ಮೋದಿಯವರು ನಮ್ಮ ಕಣ್ಣೆದುರು ಮೂಡಿಸಿದರು. 15 ಕಿಲೋಮೀಟರ್ ರೋಡ್ ಶೋ, ಅನನ್ಯವಾದಂಥ ರೋಡ್ ಶೋ. ಯಾಕೆಂತಂದ್ರೆ ಯಾರು ಬಾಬ್ರಿ ಮಸೀದಿ ಮೇಲೆ ಕೇಸ್ ಹಾಕಿದ್ರು ಅನ್ಸಾರಿ ಅವರೇ ಅವರ ಮನೆ ಎದುರು ರೋಡ್ ಶೋ ನಡೀತಾ ಹೋದಾಗ ಅವರು ಅತ್ಯಂತ ಪ್ರೀತಿಯಿಂದ ಪುಷ್ಪವೃಷ್ಟಿಯನ್ನು ಮಾಡಿದರು. ಆಮೇಲೆ ಮಾಧ್ಯಮದವರು ಕೇಳಿದರು, ನೀವೇ ದಾವೆ ಹಾಕಿದವರು, ನೀವೇ ಈಗ ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದೀರಿ, ಏನಿದರ ತಾರ್ಕಿಕತೆ ಅಂತ ಕೇಳಿದಾಗ ಅವ್ರು ಹೇಳಿದರು, ಹೌದು, ಆವಾಗ ನಾನೇ ಇದಕ್ಕೆ ದಾವೆ ಹೂಡಿದವನು, ಆದರೆ ಇವತ್ತು ಆಗ್ತಾ ಇರುವಂಥ ಅಯೋಧ್ಯೆಯ ಅಭಿವೃದ್ಧಿ ಇಡೀ ದೇಶ ವಿಶ್ವವೇ ಗಮನಿಸುವ ಹಾಗೆ ಅಯೋಧ್ಯೆಯನ್ನ ಕೇವಲ ಕೆಲವೇ ವರ್ಷಗಳು, ಅಂದರೆ 2020 ಶಂಕುಸ್ಥಾಪನೆ, 23 ಅಂದ್ರೆ 3 ವರ್ಷದಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನುವ ರೀತಿಯಲ್ಲಿ ಇಡೀ ಅಯೋಧ್ಯೆಯ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಕಟ್ಟಿದವರು ಮೋದಿಯವರು. ನಮ್ಮ ದೇಶದ ಪ್ರಧಾನಿ, ನಮ್ಮ ಹೆಮ್ಮೆ, ನಮ್ಮ ಅತಿಥಿ, ನಮ್ಮ ಮನೆಯ ಬಾಗಿಲಿನಿಂದ ಅವರು ಪಾಸಾಗುವಾಗ ನಾನು ಪುಷ್ಪವೃಷ್ಟಿಯನ್ನು ಅತ್ಯಂತ ಅಭಿಮಾನದಿಂದ ಮಾಡಿದ್ದೇನೆ. ಇದಕ್ಕೆ ನನ್ನ ಕುಟುಂಬ ಸಂಪೂರ್ಣ ಸಾಥ್ ಕೊಟ್ಟಿದೆ. ಎಂಥ ಅದ್ಭುತವಾದಂಥ ಮಾತು, ಎಂಥ ಅದ್ಭುತವಾದಂಥ ಬೆಳವಣಿಗೆ. ಇದೇ ಸಾಂಸ್ಕೃತಿಕ ಸಂಗಮ, ಇದೇ ಬಹುತ್ವದಲ್ಲಿ ಏಕತ್ವ, ಇದೇ ಭಾರತದ ಮಣ್ಣಿನ ಸೌಂದರ್ಯ ಇದು.
ಎಂತೆಂಥ ವ್ಯಕ್ತಿಗಳು ಈ ಭಾರತದ ಮೇಲೆ ದಂಡೆತ್ತಿ ಬಂದಾಗಲೂ ಈ ಭಾರತದ ನೆಲ ಅವರನ್ನ ಸತ್ಕರಿಸಿ, ಆಹ್ವಾನಿಸಿ, ಅವರನ್ನ ಕ್ಷಮಿಸಿ, ಪ್ರೀತಿಸಿ ವಾಪಸ್ ಕಳಿಸಿದೆ. ನೆಲದ ಮೇಲೆ ರಕ್ತಪಾತವನ್ನ ಮಾಡಿದಂಥ ಮಹಮ್ಮದೀಯರನ್ನು ಕೂಡ ಈ ನೆಲ ಅಷ್ಟು ಕ್ರೂರವಾಗಿ ಶಿಕ್ಷಿಸಲಿಲ್ಲ ಮತ್ತು ದ್ವೇಷಿಸಲಿಲ್ಲ. ಆ ಮಣ್ಣಿನ ಗುಣವೇ ಅಂಥದ್ದು. ಅದಕ್ಕೆ ತಕ್ಕಾಗಿ ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ ಫಾರೂಕ್ ಅಬ್ದುಲ್ಲಾ ಅವರು ಬಹಳ ಅದ್ಭುತವಾದಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಮ ಮಂದಿರ ಕೇವಲ ಹಿಂದೂಗಳ ರಾಮ ಅಲ್ಲ, ರಾಮ ವಿಶ್ವನಾಯಕ, ವಿಶ್ವದಕ್ಕೆ ಸಂಬಂಧಪಟ್ಟಂತ ಒಬ್ಬ ಅದ್ಭುತವಾದಂಥ ವ್ಯಕ್ತಿ, ಇಡೀ ವಿಶ್ವಕ್ಕೇನೆ ಒಂದು ಮಾನವೀಯತೆಯ ಸಂದೇಶವನ್ನ ಸಾರದಂಥ ಒಬ್ಬ ಮಹಾನ್ ವ್ಯಕ್ತಿ. ಹಾಗಾಗಿ ರಾಮ ಮಂದಿರ ಅನ್ನೋದು ಕೇವಲ ಅದು ಒಂದು ವರ್ಗಕ್ಕೋ ಹಿಂದೂಗಳಿಗೋ ಮಾತ್ರ ಸೀಮಿತವಾದದ್ದಲ್ಲ, ಅದು ಜಾತಿ, ಧರ್ಮ, ವರ್ಗ ಭೇದಗಳನ್ನು ಮೀರಿ ನಿಂತಂತ ಒಂದು ಮಹಾನ್ ಚೇತನ ಅನ್ನುವಂಥ ಮಾತನ್ನ ಫಾರೂಕ್ ಅಬ್ದುಲ್ಲಾ ಹೇಳಿದರು.
भगवान राम का मंदिर खुलने वाला है। मैं उन सबको जिन्होंने इसकी कोशिश की कि उनका मंदिर बने और वो तैयार हो गया है, उनको मुबारक देता हूँ। साथ साथ उनसे ये भी कहता हूँ, भगवान राम सिर्फ हिंदुओं का राम नहीं है, दुनिया के लोगों का, विश्व का राम है। उनकी पुस्तकों में लिखा हुआ है कि विश्व का राम है। आज जब ये मंदिर खुलने वाला है, मैं सब भाई बहनों से कहना चाहता हूँ, उस भाईचारे को कायम करिए जो आहिस्ता आहिस्ता हमारे वतन से गायब हो रहा है।
ನೋಡಿ, ವೈಯಕ್ತಿಕವಾದಂಥ ರಾಜಕೀಯದ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಬೇರೆ, ಒಂದು ಧಾರ್ಮಿಕವಾದಂಥ ಸನಾತನತೆಯ ಪ್ರಶ್ನೆ ಬಂದಾಗ, ಈ ದೇಶದ ಸಂಸ್ಕೃತಿ ಅಂತ ಬಂದಾಗ, ಈ ದೇಶದ ಸಂಸ್ಕೃತಿಯ ಕೇಂದ್ರ ಬಿಂದು, ನಾಭಿ ಬಿಂದು ಅದು ರಾಮ ಮತ್ತು ಕೃಷ್ಣ. ಹಾಗಾಗಿ ಈ ದೇಶದ ಇಡೀಯದಾದಂಥ ಒಂದು ಚರಿತ್ರೆಯ ಬಗ್ಗೆ ನಾವು ಮಾತಾಡ್ತೇವೆ ಅಂತಂದ್ರೆ ನಾವು ರಾಮ ಮತ್ತು ಕೃಷ್ಣನ ಬಿಟ್ಟು ಮಾತಾಡಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಇಡೀ ಸಂಸ್ಕೃತಿಯ ಎರಡು ಕಣ್ಣುಗಳದು ಎರಡು ಮಹಾಕಾವ್ಯಗಳು, ಮಹಾಭಾರತ ಮತ್ತು ರಾಮಾಯಣ. ಹಾಗಾಗಿ ಇದು ಇವತ್ತು ಫಾರೂಕ್ ಅಬ್ದುಲ್ಲಾ ಅಂಥವ್ರಿರ್ಬೋದು, ಅನ್ಸಾರಿ ಅಂಥವ್ರಿರ್ಬೋದು, ಅಥವಾ ಒಂದು ಹೆಣ್ಣುಮಗಳು ಪಾದಯಾತ್ರೆಯ ಮೂಲಕ ಅಯೋಧ್ಯೆಗೆ ಹೊರಟಂತ ಒಂದು ಸಂಗತಿ ಇರ್ಬೋದು, ಇವೆಲ್ಲವೂ ಏನನ್ನ ಸೂಚಿಸ್ತದೆ? ರಾಮ ಮಂದಿರದ ಒಳಗಡೆ ಮತ್ತು ಹೊರಗಡೆ ಅನೇಕ ಮುಸ್ಲಿಂ ಶಿಲ್ಪಿಗಳು, ಕುಸುರಿ ಕೆಲಸಗಾರರು ಅಹರ್ನಿಶಿ ದುಡಿತಾ ಇದ್ದಾರೆ.
ಇಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಒಬ್ಬ ದುಷ್ಟ, ದುರುಳ, ಮತಿಹೀನ sudhakar ಅನ್ನುವಂಥ ಸಚಿವ ಹೇಳ್ತಾನೆ, ರಾಮ ಮಂದಿರದ ಉದ್ಘಾಟನೆ ಅಥವಾ ರಾಮ ಮಂದಿರದ ಈ ಒಂದು ಇವತ್ತಿನ ಏನು ಘಟನೆ ಇದೆ ಅದು ಒಂದು ರಾಜಕೀಯ ಸ್ಟಂಟು, ಹೊಡೆರಿ ಮುಖಕ್ಕೆ,
ಮಾಡಿದ್ರು ರಾಮ ಮಂದಿರ ನಿರ್ಮಾಣ.
ಲಾಸ್ಟ್ ಟೈಮ್ ಎಲ್ಲಿ ಕೇಳಿದ್ರಪ್ಪ? ಲಾಸ್ಟ್ ಟೈಮ್ ಎಲ್ಲಿತ್ತು ರಾಮ ಮಂದಿರ? ಲಾಸ್ಟ್ ಟೈಮ್ ತೋರಿಸಿ ಪುಲ್ವಾಮ ತೋರಿಸಿದ್ರು, ಸುಮ್ಮನೆ ಯಾವುದೋ ಫ್ಲೈಟ್ ತೋರಿಸಿ, ಪಾಪ ಎಲ್ಲ ಜನ ಮರಳೋಗಿ ಭಾಳ ದೇಶ ಕಾಪಾಡ್ತಾರೆ ಅಂತ ಹೋಗ್ರು. ಎಷ್ಟು ಜನ ಸತ್ತರು? ಇವೆಲ್ಲ ಇತಿಹಾಸ ಇದೆ. ಓಕೆ,
ಅಂದ್ರೆ ಪುಲ್ವಾಮಾ ಘಟನೆ ಇವರು ಕ್ರಿಯೇಟ್ ಮಾಡಿದ್ದಂತ.
ಹೌದು, 100% ಅವನು ಹೇಳಿಲ್ವಾ ಪೈಲಟು? ಚುನಾವಣೆ ಬಂದಾಗ ಗಿಮಿಕ್ ಅಲ್ವಾ, ಮನಸ್ಸನ್ನು ಡೈವರ್ಟ್ ಮಾಡೋದು. ದೇಶ ಇವತ್ತು ಭಾರತ ದೇಶ ಧಾರ್ಮಿಕವಾಗಿ ಭಾಳ ನಂಬ್ತೀವಿ ನಾವು. ಸೊ ಅದ್ರ ಮೂಲಕ ಓಟನ್ನು ಎಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಉಗಿರಿ ಮುಖಕ್ಕೆ. ಇಂಥ ದರಿದ್ರ ರಾಜಕಾರಣಿಗಳು ಮತ್ತು ದರಿದ್ರ ವ್ಯಕ್ತಿತ್ವಗಳಿಂದಲೇ ಈ ದೇಶ ಇಡೀಯದಾದಂಥ ಒಂದು ಬೆಳವಣಿಗೆಯನ್ನು ಯಾವ ದಿಕ್ಕಿನಲ್ಲಿ ಹೊಂದಬೇಕಿತ್ತ ಈ 75 ವರ್ಷಗಳಲ್ಲಿ ಅದು ಹೊಂದಲಿಕ್ಕೆ ಸಾಧ್ಯ ಆಗಿಲ್ಲ. ಏನು ರಾಮ ಮಂದಿರ ಉದ್ಘಾಟನೆಯ ಸ್ಟಂಟು, 5 ಶತಮಾನಗಳ ಹೋರಾಟ ಇದೆ ಇದರಲ್ಲಿ. ಆಮೇಲೆ ಸುಪ್ರೀಂ ಕೋರ್ಟು ಅತ್ಯಂತ ವಿದ್ಯುಕ್ತವಾದಂಥ ವಿಚಾರಣೆಯನ್ನು ಮಾಡಿ ನ್ಯಾಯದಾನವನ್ನು ಮಾಡಿದೆ. ಸ್ವತಃ ಈ ದೇಶದ ಮುಸ್ಲಿಮರು, ಮುಸ್ಲಿಂ ಬಂಧುಗಳು ಸಂಪೂರ್ಣವಾಗಿ ರಾಮ ಮಂದಿರದ ಉದ್ಘಾಟನೆಯನ್ನು ಒಪ್ಪಿಕೊಂಡಿದ್ದಾರೆ. ಅದಕ್ಕೆ ಅನ್ಸಾರಿ ಅವರು ಒಬ್ಬ ಯಾರು ದಾವೆ ಹಾಕಿದ್ರೋ ಅವರೇ ಪುಷ್ಪವೃಷ್ಟಿಯನ್ನ ಮಾಡಿದ್ದು ಸಾಕ್ಷಿ. ಅದೇ ಫಾರೂಕ್ ಅಬ್ದುಲ್ಲಾ ಅಂತವರ ಮಾತು ಸಾಕ್ಷಿ. ನಾನು ಮೊನ್ನೆ ಯಾವುದೋ ಒಂದು ಟಿವಿ ಇದನ್ನ ನೋಡ್ತಾ ಇದ್ದೆ, ಯಾವುದೋ ಮಾಧ್ಯಮವನ್ನ, ಉತ್ತರ ಭಾರತದ ಇದೇ ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭವನ್ನೇ ಇಟ್ಕೊಂಡು ಇಡೀ ಮುಸ್ಲಿಂ ಸಮುದಾಯವನ್ನ ನಿರಂತರವಾಗಿ ಇಂಟರ್ವ್ಯೂ ಮಾಡಿದ್ರು. ಪ್ರತಿಯೊಬ್ಬರು ಮುಸ್ಲಿಮರು, ಮಹಿಳೆಯರು ಮೋದಿಯವರ ಬಗ್ಗೆ, ಮೋದಿ ಆಡಳಿತದ ಬಗ್ಗೆ, ಅವರ ಈ 10 ವರ್ಷದಲ್ಲಿ ನಮಗೆ ಸಿಕ್ಕಂತ ಬೆನಿಫಿಟ್ಗಳ ಬಗ್ಗೆ, ಭವಿಷ್ಯದ ಬಗ್ಗೆ, ನಮಗೆ ಎಂಥ ಒಂದು ಸ್ವಾಭಿಮಾನದ ಬದುಕನ್ನು ಕೊಟ್ಟರು ಅನ್ನುವಂಥ ಹೆಣ್ಮಕ್ಳ ಮಾತನ್ನ ಕೇಳಿದಾಗ ನಿಮಗೆ ರೋಮಾಂಚನ ಆಗತ್ತೆ ಅಂತ. ಇದೇ ಹಿಂದೂ ಧರ್ಮದಲ್ಲಿ ಹುಟ್ಟದಂಥ ಈ ಅಡ್ನಾಡಿಗಳು ಇವತ್ತು ರಾಮ ಮಂದಿರದ ಉದ್ಘಾಟನೆಯನ್ನ ರಾಜಕೀಯ ಸ್ಟಂಟ್ ಅಂತ ಕರೀತಾರೆ. ನಿಮ್ಮ ಬಿಟ್ಟಿ ಭಾಗ್ಯಕ್ಕಿಂತ ಇನ್ನೊಂದು ಸ್ಟಂಟ್ ಇದೆಯಾ? ಸ್ಯಾಮ್ ಪಿತ್ರೋಡ ಹೇಳ್ತಾರೆ, EVM ಸರಿಪಡಿಸದೇ ಇದ್ರೆ ಮೋದಿ ಅವರಿಗೆ 400 ಸೀಟ್ ಬರುತ್ತೆ. ಕಾಂಗ್ರೆಸ್ ಇಲ್ಲಿ ಅಧಿಕಾರಕ್ಕೆ ಬಂತಲ್ಲ ಕರ್ನಾಟಕದಲ್ಲಿ, ಅದು EVM ಮೂಲಕ ಬಂತ ಅಥವಾ ಇನ್ಯಾವುದ್ರ ಮೂಲಕ ಬಂತು? ಅದಕ್ಕೇನು ಹೇಳ್ತೀರಿ? ತೆಲಂಗಾಣದಲ್ಲಿ ಏನ್ ಹೇಳ್ತೀರಿ? ಅಂದ್ರೆ ಆಯ್ಕೆ ಆದರೆ ಅದು ನ್ಯಾಯಬದ್ಧವಾದ ಆಯ್ಕೆ, ಸೋತ್ರೆ EVM ಅಲ್ಲ. ಇಂಥ ದುಷ್ಟತನದಿಂದಲೇ ಕಾಂಗ್ರೆಸ್ಸು ನೆಲ ಕಚ್ಚುತ್ತಾ ಇರೋದು. ಮತ್ತೆ ಅದಕ್ಕೆ ಈ ನೆಲದ ಶಾಪ ಇದೆ. ಯಾಕೆ ಗೊತ್ತಾ? ಪ್ರತಿ ಸರಿ ನಮ್ಮಲ್ಲೊಂದು ಗಾದೆ ಇದೆಯಲ್ಲ, ಆಳು ಆ ಒಡೆಯ ಬರುವಾಗ ಹಾಳಿ ಮೇಲೆ ಕೂತಿದ್ನಂತೆ. ನಮ್ಮಲ್ಲಿ ಗದ್ದೆ ಕೆಲಸ ಮಾಡ್ತಾ ಇರುವಂತಹ ಆಳುಗಳಿದಾರಲ್ಲ, ಅವರು ಬೆಳಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡ್ತಾರೆ. ಒಂದು ಸಂಜೆ ಯಾವುದೋ ಒಂದು ಹೊತ್ತಿನಲ್ಲಿ ಒಂದು ಕ್ಷಣ ದಣಿ ಮಾರಿಸ್ಕೊಳ್ಳಿಕ್ಕೆ ಅಂತ ಕೂತ್ಕೊಳ್ತಾರೆ. ಅಷ್ಟೊತ್ತಿಗೆ ಅವನ ಆ ಯಜಮಾನ ಬರ್ತಾನೆ. ಅವನೇನ್ ತಿಳ್ಕೊಳ್ತಾನೆ, ದರಿದ್ರ ಕೆಲಸ ಮಾಡ್ದಾನೆ ಕೂತಿದ್ಯಾ ಸೋಂಬೇರಿ ಅಂತ ಬೈತಾನೆ. ಈ ಇಡೀ ದಿನ ಮಾಡಿದಂಥ ಕೆಲಸದ ಆ ಒಂದು ಅವನ ಪ್ರಾಮಾಣಿಕ ಶ್ರಮ ಅಲ್ಲಿ ಒಂದು ಕ್ಷಣದಲ್ಲಿ ತೊಳೆದು ಹೋಯಿತು. ಇದೇ ರೀತಿಯ ತೊಂದರೆ ತಾಪತ್ರಯಗಳನ್ನು ಕಳೆದ 10 ವರ್ಷದಲ್ಲಿ ಕಾಂಗ್ರೆಸ್ ಮಾಡ್ಕೊಳ್ತಾ ಇದೆ. ಎಲೆಕ್ಷನ್ ಸಂದರ್ಭ ಬಂತು ಅಂದ್ರೆ ಸಾಕು, ದೇವರನ್ನು, ದಿಂಡ್ರನ್ನು, ಮೋದಿಯನ್ನು ಎಲ್ಲರನ್ನು ಹೀಗಳೆಯುವುದು. ಮುಸ್ಲಿಮರ ಓಟಿಗೆ, ತುಷ್ಟೀಕರಣದ ರಾಜಕಾರಣಕ್ಕೆ, ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಮುಂದಾಗುವುದು, ಕೊನೆಗೆ ಸಾರ್ವತ್ರಿಕವಾಗಿ ಹೊಡೆಸ್ಕೊಳ್ಳೋದು. ಇದೇ ಆಗ್ತಾ ಇರುವಂಥದ್ದು. ಇದೇ ಈ ಸುಧಾಕರ್ನಂತ ದುಷ್ಟ ಜಂತುಗಳಿದಾರಲ್ಲ, ಅವರು ರಾಮನನ್ನು ಬಿಡುವುದಿಲ್ಲ, ಕೃಷ್ಣನನ್ನು ಬಿಡುವುದಿಲ್ಲ, ಯಾರನ್ನು ಬಿಡುವುದಿಲ್ಲ. ಪುಲ್ವಾಮಾ ಅಂತ ದಾಳಿಯನ್ನ ಸ್ವತಃ ಪಾಕಿಸ್ತಾನ ಒಪ್ಕೊಂಡಿದೆ, ಏರ್ ಸ್ಟ್ರೈಕ್ ಅನ್ನು ಒಪ್ಪಿದೆ, ಸರ್ಜಿಕಲ್ ಸ್ಟ್ರೈಕ್ ಅನ್ನು ಒಪ್ಪಿದೆ. ಆದರೂ ಇವರು ಏನೋ ಆ ಕಳೆದ ಎಲೆಕ್ಷನ್ನಲ್ಲಿ ಪುಲ್ವಾಮಾ ಅಂತ ಒಂದು ಫ್ಲೈಟ್ ತೋರಿಸಿ ಮೋಸ ಮಾಡಿದ್ರಿ, ಈಗ ರಾಮನ ತೋರಿಸಿ ಮೋಸ ಮಾಡ್ತೀರಾ ಅಂತ. ನಿಮ್ಮ ನಾಲ್ಗೆಯ ಚಪ್ಪಲಿ ಅದು ಸುಧಾಕರ್ ಅವರೇ. ನೀವು ರಾಜ್ಯದ ಸಚಿವರಲ್ಲ, ನೀವು ಜನಪ್ರತಿನಿಧಿ ಅಲ್ಲ ನೀವು. ಮತ್ತೆ ಕೇಳ್ತೀರಿ ನಾವು ರಾಮ ಭಕ್ತರು, ನಾವು ಹಿಂದೂಗಳು. ಯಾವ ಜಾತಿಯ ಹಿಂದೂಗಳು ನೀವು? ನೀವು ಹಿಂದೂ ಧರ್ಮದ ಕಳಂಕ, ಹಿಂದೂ ಧರ್ಮದ ದ್ರೋಹಿಗಳು ನೀವು. ರಾಮ ಅಂದ್ರೆ ಏನು ಅಂತ ಭಾವಿಸಿದಿರಿ? ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿ ಇಲ್ಲಿ ಪೋಸ್ಟರ್ ಹಾಕೊಳ್ತೀರಲ್ಲ, ಹೋಗಿ ನೋಡಿ ಅಲ್ಲ ಅಯೋಧ್ಯೆಯಲ್ಲಿ ನಿನ್ನೆ ಇಡೀ ದಿನ ರೈಲು ನಿಲ್ದಾಣ ಉದ್ಘಾಟನೆ ಆಯಿತು, ವಿಮಾನ ನಿಲ್ದಾಣ ಉದ್ಘಾಟನೆ ಆಯಿತು, ವಾಲ್ಮೀಕಿ ವಿಮಾನ ನಿಲ್ದಾಣ. ಅದರ ಜೊತೆಗೆ ಎಷ್ಟು 17,700 ಕೋಟಿ ಅಭಿವೃದ್ಧಿ ಕಾಮಗಾರಿಗಳಿಗೆ ನಿನ್ನೆ ಪ್ರಧಾನಿಯವರು ಚಾಲನೆ ಕೊಟ್ಟರು. ಆಮೇಲೆ ಪ್ರಧಾನಿಯವರ ಮಾತಿನಲ್ಲಿ ಎಂಥ ಒಂದು ಸೂಕ್ಷ್ಮತೆ ಇತ್ತು ಅಂತಂದ್ರೆ, ಅಲ್ಲಿಯ ರೋಡು, ಅಲ್ಲಿಯ ಫುಟ್ಪಾತ್, ಅಲ್ಲಿಯ ಚರಂಡಿ ಇದನ್ನು ಕೂಡ ಪರಿಶೀಲನೆ ಮಾಡ್ಲಿಕ್ಕೆ ಹೇಳಿದ್ರು. ಅದನ್ನು ಕೂಡ ಅದ್ಭುತವಾಗಿ ಕಟ್ಟಬೇಕು ಅಂತ ಹೇಳಿದ್ರು. ಕೇವಲ 3 ವರ್ಷದಲ್ಲಿ ಇಡೀ ವಿಶ್ವವೇ ನಿಬ್ಬೆರಗುಗೊಳ್ಳುವ ಹಾಗೆ ಅಯೋಧ್ಯೆಯನ್ನ, ಇಡೀ ಅಯೋಧ್ಯ ಪುರವನ್ನ ಕಟ್ಟಿ ನಿಲ್ಲಿಸಿದ್ರಲ್ರಿ. ಏನು ಅಭಿವೃದ್ಧಿ ಅಂದ್ರೆ ಏನಂತ ಭಾವಿಸಿದಿರಿ? ಕರ್ನಾಟಕದಲ್ಲಿ ಏನು ಕಡ್ದು ಕಟ್ತಾ ಇದ್ದೀರಿ ನೀವು? ನುಡಿದಂತೆ ನಡೆದಿದ್ದೇವೆ ಅಂತ ಯಾರ್ದ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಬಿಟ್ಟಿ ಭಾಗ್ಯ ಕೊಡ್ಲಿಕ್ಕೆ ಇದ್ದ ಬದ್ದ ದುಡ್ಡನ್ನೆಲ್ಲ ತಂದು ವ್ಯಯಿಸ್ತಾ ಇದ್ದೀರಿ. ಅಲ್ಲಿ ಬರ ಬಿದ್ದಿದೆ, ರೈತನಿಗೆ 2,000 ರೂಪಾಯಿ ಕೊಡ್ತಾ ಹೇಳಿದ್ದೀರಿ, ಮೇವು ಕೊಡ್ತಾ ಹೇಳಿದ್ದೀರಿ, ಯಾವುದನ್ನು ಕೊಡದೇನೆ ಒದ್ದಾಡಿಸ್ತಾ ಇದ್ದೀರಿ. ಮತ್ತೆ ಬೇರೆಗೆ ಮುಸ್ಲಿಮರಿಗೆ ಇಲ್ಲ ಸಲ್ಲದ ಒಂದು ಪ್ಯಾಕೇಜನ್ನು ಘೋಷಿಸ್ತಾ ಇದ್ದೀರಿ. ನಿಮಗೆ ತಾಕತ್ತಿದ್ರೆ ಎಲ್ಲ ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ಅಶಕ್ತರಿಗೆ ಎಲ್ಲರಿಗೂ ಕೊಡಿ ಆ ಪ್ಯಾಕೇಜನ್ನ. ನೀವು ಮುಸ್ಲಿಮರಿಗೆ ಕೊಡಬೇಡಿ ಅಂತ ಯಾರು ಹೇಳಿಲ್ಲ, ಆದರೆ ಮುಸ್ಲಿಮರಿಗೆ ಮಾತ್ರ ಯಾಕೆ ಕೊಡ್ತೀರಿ ಅಂತ ಕೇಳ್ತೇವೆ. ಅದೇ ಅಯೋಧ್ಯೆಯಲ್ಲಿ ಎಲ್ಲರಿಗೂ ಸರ್ವ ಸಮಾನತೆಯಿಂದ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ ಅನ್ನುವಂಥ ಆ ಮಂತ್ರವನ್ನ ಅಲ್ಲಿ ಅನುರಣಿಸುವ ಹಾಗೆ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿ ಮುಸ್ಲಿಂ ಬಂಧುಗಳು ಅವರ ಸ್ವಯಂ ಪ್ರೇರಣೆಯಿಂದ ನಿನ್ನೆ 15 ಕಿಲೋಮೀಟರ್ ರೋಡ್ ಶೋದಲ್ಲಿ ಪುಷ್ಪವೃಷ್ಟಿಯನ್ನ ಮಾಡಿದ್ದಷ್ಟೇ ಅಲ್ಲದೇನೆ ಅಲ್ಲಿ ಸ್ವಯಂ ಪ್ರೇರಿತರಾಗಿ ಮಾಧ್ಯಮದೊಟ್ಟಿಗೆ ಮಾತಾಡ್ತಾ ಇದ್ದಾರೆ. ಇದು ಅಭಿವೃದ್ಧಿ ಅಂದ್ರೆ ರಾಮಲಲ್ಲನ ಒಂದು ಪ್ರತಿಷ್ಠಾಪನೆ, ಈ ದೇಶದ ಸಂಸ್ಕೃತಿಯ ಪುನರ್ಸ್ಥಾಪನೆ, ಅದರ ಜೊತೆಗೆ ಆ ಇಡೀ ಅಯೋಧ್ಯೆಯ ಅಭಿವೃದ್ಧಿಯ ಒಂದು ಉಚ್ಛೃಂಖಲತೆಯ ಪುನರ್ಸ್ಥಾಪನೆ ಅದನ್ನು ಮಾಡಿದ್ದಾರೆ. ಬರೀ ಸುಮ್ಮನೆ ಅಲ್ಲಿ ದೇವಸ್ಥಾನ ಕಟ್ಟು ಉದ್ಘಾಟನೆ ಮಾಡ್ತಾ ಇಲ್ಲ. ದೇವಸ್ಥಾನವನ್ನ ರಾಮನನ್ನ ಒಂದು ಕೇಂದ್ರೀಕರಿಸಿ ಅಲ್ಲಿ ಒಂದು ಸಮೃದ್ಧ ರಾಜ್ಯವನ್ನ ಕಟ್ಟುವ ಪರಿಕಲ್ಪನೆಯನ್ನ ಕೇವಲ 3 ವರ್ಷದಲ್ಲಿ ಕಾರ್ಯರೂಪಕ್ಕೆ ತಂದಿದ್ದಾರೆ ಮೋದಿಯವರು. ಅದು ಅವರ ಶಕ್ತಿ. ನಿಮ್ಮಂಥ ಕಚಡಗಳು ಯಾವ ರೀತಿಯಲ್ಲಿ ಮಾತಾಡಿದರೂ ಕೂಡ ರಾಮನನ್ನೂ ಅಲ್ಲಾಡಿಸ್ಲಿಕ್ಕಾಗುದಿಲ್ಲ, ಮೋದಿಯನ್ನು ಅಲ್ಲಾಡಿಸ್ಲಿಕ್ಕಾಗುದಿಲ್ಲ. ಜನರ ವಿಶ್ವಾಸವನ್ನ ಮಾತ್ರ ನೀವು ತಳಮಟ್ಟದಿಂದ ಕಳ್ಕೊಳ್ತಾ ಇದ್ದೀರಿ. ನಿಮ್ಮ ಈ ರೀತಿಯ ಎಡಬಿಣಂಗಿತನದ ಹೇಳಿಕೆ, ಒಂದು ಕಡೆ ರಾಮನು ಬೇಕು ನಿಮಗೆ, ಇನ್ನೊಂದು ಕಡೆ ಎಲೆಕ್ಷನ್ನಲ್ಲಿ ರಹೀಮನು ಬೇಕು. ರಾಮ ರಹೀಮ ಒಟ್ಟಾಗಿ ಸಾಗಬೇಕು, ಈ ದೇಶದ ಧರ್ಮ ಅದು. ಆದರೆ ನೀವೇನ್ ಮಾಡ್ತಾ ಇದ್ದೀರಿ? ರಾಮನನ್ನ ಕೃಷ್ಣನನ್ನ ಕಾಲ್ ಕೆಳಗೆ ಹಾಕಿ ತುಳಿದು ಕೇವಲ ನಮಗೆ ರಹೀಮ ಮಾತ್ರ ಬೇಕು, ಯಾಕೆಂದ್ರೆ ಓಟು ಬೇಕು. ಇಂಥ ನಿಮ್ಮ ದರಿದ್ರ ಬುದ್ಧಿ ಮತ್ತು ಕುಲ ಕೆಡಕು ಬುದ್ಧಿ ಇದೆಯಲ್ಲ, ದೇಶದ್ರೋಹಿ ಬುದ್ಧಿ, ಅದೇ ನಿಮ್ಮನ್ನ ಶಾಪವಾಗಿ ಕಾಡ್ತಾ ಇದೆ. 24ರ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಉಡೀಸಾಗ್ತೀರಿ ನೀವು ನೋಡಿ. ಯಾಕಂದ್ರೆ ಇದೇ ತರದ ನಿಮ್ಮ ಮಾತುಗಳು. ಸೈನಿಕರನ್ನು ಬಿಡುವುದಿಲ್ಲ ನೀವು. ಇಂಡಿಯಾ ಪಾಕಿಸ್ತಾನದ ಮಧ್ಯೆಯ ವೈಷಮ್ಯದ ಆ ದಳ್ಳುರಿಯಲ್ಲಿ ದೇಶ ನಲುಗ್ತಾ ಇದೆ, ನಮ್ಮ ಸೈನಿಕರು ಆತ್ಮಾರ್ಪಣೆ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ಗೇಲಿ ಮಾಡ್ತೀರಿ ಕಳ್ಳರು. ಇನ್ನೇನು ಮಾಡಬಲ್ರಿ ನೀವು? ಇನ್ನೇನು ಮಾಡ್ಲಾರ್ರಿ ನೀವು? ಮೋದಿಯವರ ಇಡೀ ನಡೆ ಅದು ಮಾದರಿ ಅಂತ ಸ್ವೀಕರಿಸಿದ ಹಾಳಾಗೋಗ್ಲಿ, ಅದನ್ನು ಕಣ್ತೆರೆದು ನೋಡಿ ಅದನ್ನು ಅನುಸರಿಸುವಂತ ಒಂದು ಬುದ್ಧಿ ನಿಮಗಿಲ್ಲ. ನಿನ್ನೆ ಏನ್ ಮಾಡಿದ್ರು ಇದೇ ಮೋದಿಯವರು? ಯಾವುದೇ ಸೂಚನೆ ಇಲ್ಲದೇನೆ ಕೇವಲ ಒಂದು ತಾಸಿನ ಮೊದಲು ಒಬ್ಬರು ರಾಜಕಾರಣಿ ನಿಮ್ಮ ಮನೆಗೆ ಬರ್ತಾರೆ ಅಂತ ಹೇಳಿ ಮೀರಾ ವಾಂಜಿಯವರ ಮನೆಗೆ ಹೋಗಿ ದಿಢೀರ್ ಭೇಟಿ, ಆ ಬಡವರ ಮನೆಗೆ ಹೋಗಿ ಅಲ್ಲಿ ಕೂತು ಅವರೊಟ್ಟಿಗೆ ಮಾತಾಡಿ, ಏನು ಅಡುಗೆ ಮಾಡಿದಿರಿ, ಊಟ ಏನ್ ಮಾಡ್ತೀರಿ, ಹೇಗೆ ಬದುಕ್ತಾ ಇದ್ದೀರಿ, ಏನು ಕತೆ ಅಂತೆಲ್ಲ ಅವರೊಟ್ಟಿಗೆ ಮಾತಾಡಿ ಅವರ ಕೈಯಾರೆ, ಮೀರಾ ವಾಂಜಿ ಅವರ ಕೈಯಾರೆ ಚಹಾ ಕುಡಿದು ಬಂದರು. ಈ ಚಾಕ್ಕೆ ಸ್ವಲ್ಪ ಸಕ್ಕರೆ ಜಾಸ್ತಿ ಆಗಿದೆ ಅನ್ನೋದನ್ನು ಕೂಡ ಅವರ ಹತ್ರ ಮಾತಾಡಿ ಬಂದರು. ಇದು ಪ್ರಧಾನಿ ಮಾಡ್ತಾರೆ ಅಂತ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇದೆಯೇನ್ರಿ?
ಈ ದೇಶದ ಪ್ರಧಾನಿ ಎಲ್ಲಾದರೂ ಈ ತರ ವರ್ತಿಸಿದ್ದನ್ನು ನೀವು ನೋಡಿದ್ರೆ ಈ 75 ವರ್ಷದಲ್ಲಿ? ಇದನ್ನು ಸ್ಟಂಟ್ ಅಂತೀರಲ್ಲ ನೀವು. ನಿಮಗೇನು ಮಾಡಬೇಡಿ ಅಂತ ಹೇಳಿದಾರಾ ನಿಮ್ಮ ಮುಖ್ಯಮಂತ್ರಿಗಳು sudhakar ಅವರೇ? ನೆನ್ಪಿಡಿ, ಸಿದ್ದರಾಮಯ್ಯನವರು ನಿಂತಲ್ಲಿ ಕುಂತಲ್ಲಿ ಮೋದಿಯವರನ್ನ ಜರೆತಾರಲ್ಲ, ಮೋದಿಯವರು ಮಾಡುವಂತ ಎಲ್ಲ ಕೆಲಸವನ್ನು ಕಾಪಿ ಮಾಡಬಹುದಲ್ಲ. ಸ್ಟಂಟು ಸ್ಟಂಟು ಅಂತೀರಲ್ಲ, ರಾಮ ಮಂದಿರದ ಉದ್ಘಾಟನೆಯನ್ನ ಸ್ಟಂಟು ಅಂತ ಹೇಳಲಿಕ್ಕೆ ನಿಮಗೆ ಹೇಗ್ರಿ ಮನಸ್ಸು ಬಂತು? 22ನೇ ತಾರೀಕು ಇಡೀ ದೇಶದಲ್ಲಿ ರಾಮದೀಪವನ್ನು ಹಚ್ಚಿ ದೀಪಾವಳಿಯನ್ನು ಆಚರಿಸಿ, ನಿಮ್ಮ ಅಕ್ಕಪಕ್ಕದ ದೇವ ಮಂದಿರಗಳನ್ನು, ದೇವಸ್ಥಾನಗಳನ್ನು, ಧಾರ್ಮಿಕ ಕೇಂದ್ರಗಳನ್ನು ಶುಚೀಕರಿಸುವ ಮೂಲಕ ರಾಮನನ್ನ ಜಪಿಸಿ, ರಾಮನ ಇಡೀಯದಾದಂಥ ಪ್ರತಿಷ್ಠಾಪನೆಯನ್ನ ಇಡೀ ದೇಶದಲ್ಲಿ ಬೆಳಕು ಹೊತ್ತಿಸುವ ಮೂಲಕ, ದೀಪ ಹೊತ್ತಿಸುವ ಮೂಲಕ ಆಚರಿಸಿ ಅಂತ ಅದ್ಭುತವಾದಂಥ ಆಹ್ವಾನವನ್ನು ಕೊಟ್ಟರು. ಇಂಥ ಐಡಿಯಾವೇ ನಿಮಗೆ ಬರುವುದಿಲ್ವಲ್ರಿ? ಇಂಥ ಸದ್ಬುದ್ಧಿಯೇ ನಿಮಗೆ ಬರುವುದಿಲ್ವಲ್ರಿ? ಇನ್ನು ಯಾವಾಗ ಬರ್ತದ್ರಿ ನಿಮಗೆ? 138 ವರ್ಷದ ಪಕ್ಷ ಅಂತೀರಿ, ಮಾಡೋದೆಲ್ಲ ಇಂಥ ಹಲ್ಕ ಕೆಲಸ. ರಾಮನನ್ನು ಬಿಡುವುದಿಲ್ಲ, ಲಕ್ಷ್ಮಣನನ್ನು ಬಿಡುವುದಿಲ್ಲ, ಕೃಷ್ಣನನ್ನು ಬಿಡುವುದಿಲ್ಲ, ಅಯೋಧ್ಯೆಯನ್ನು ಬಿಡುವುದಿಲ್ಲ. ಹೋಗ್ರಿ ಅಲ್ಲಿ ಕಾಶಿಗೆ ನೋಡ್ರಿ, ಕಾಶಿಯಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ ನೋಡ್ರಿ. ಅಭಿವೃದ್ಧಿ ಅಂದ್ರೆ ಏನು ಅಂತ ಭಾವಿಸಿದಿರಿ? ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಏನು ಅಂತ ಭಾವಿಸಿದಿರಿ? ಕೇವಲ ಒಂದು ಸಾರಿ ಅವರು ಸಂಸದರಾದವರು ಇಡೀ ವಾರಣಾಸಿಯನ್ನ ಜಗತ್ತಿನಲ್ಲೇ ಕಣ್ತೆರೆದು ನೋಡುವ ಹಾಗೆ ಅಭಿವೃದ್ಧಿ ಮಾಡಿದರು. ನೀವು ಇದ್ದೀರಿ ಒಬ್ಬೊಬ್ಬರು 5, 6, 7 ಬಾರಿ ಆರಿಸಿ ಬಂದವರು. ಏನು ಕಡ್ದು ಕಟ್ಟಿದ್ದೀರಿ ಅಂತ ನಿಮ್ಮ ಕ್ಷೇತ್ರಕ್ಕೆ ಹೋಗಿ ನೋಡಿ. ಒಂದು ಡ್ರೈನೇಜ್ ಇಲ್ಲ, ಒಂದು ರೋಡ್ ಇಲ್ಲ. ಪ್ರಧಾನಿ ಅಂತವರು ಅಯೋಧ್ಯೆಯಲ್ಲಿ ಡ್ರೈನೇಜ್ ಬಗ್ಗೆ ಮಾತಾಡ್ತಾರೆ, ರೋಡಿನ ಬಗ್ಗೆ ಮಾತಾಡ್ತಾರೆ, ಫುಟ್ಪಾತ್ನ ಬಗ್ಗೆ ಮಾತಾಡ್ತಾರೆ. ನೀವು ಸ್ಟಂಟು ಅಂತೀರಿ. ಏನು ಸ್ಟಂಟು? ತೀವ್ರಗತಿಯಲ್ಲಿ, ವೇಗಗತಿಯಲ್ಲಿ ನಿರ್ದಿಷ್ಟವಾದ ಡೇಟನ್ನು ಅನೌನ್ಸ್ ಮಾಡಿ ಅಭಿವೃದ್ಧಿ ಕಾರ್ಯವನ್ನು ಸಂಪೂರ್ಣ ಮುಗಿಸುವುದು ಸ್ಟಂಟ? 75 ವರ್ಷದಲ್ಲಿ ಎಷ್ಟು ಅಡಿಗಲ್ಲು ಹಾಕಿದಿರಿ, ಎಷ್ಟು ಸಂಪೂರ್ಣ ಮಾಡಿದಿರಿ? ನೀವೆಲ್ಲ ಅಡಿಗಲ್ಲು ಹಾಕಿ ಅರ್ಧ ಅರ್ಧದಲ್ಲಿ ಬಿಟ್ಟದ್ದನ್ನ ಈ 10 ವರ್ಷದಲ್ಲಿ ಮೋದಿ ಅವರು ಮುಗಿಸಿದ್ರು. ನಾಚಿಕೆ ಆಗಬೇಕು ನಿಮಗೆ. ಅದರ ಬದಲು ಮೋದಿಯವರನ್ನ, ಅವರ ಕಾರ್ಯತತ್ಪರತೆಯನ್ನ, ಕತಾರ್ನ 8 ಜನರನ್ನ ಇವತ್ತು ಮರಣದಂಡನೆ ಏನಿಲ್ಲ, ಕೇವಲ 20-22 ದಿನದಲ್ಲಿ ಮರಣದಂಡನೆಯನ್ನು ರದ್ದುಗೊಳಿಸಿದ್ರಲ್ಲ, ತನ್ನ ರಾಜತಾಂತ್ರಿಕವಾದಂಥ ತನ್ನ ಇಡೀ ವಿದೇಶಿ ವ್ಯವಹಾರದ ತಜ್ಞತೆ ಮತ್ತು ಇದೇ ಇಡೀ ವಿಶ್ವದ ಗಣ್ಯರೊಟ್ಟಿಗಿನ ತನ್ನ ಹೃದಯದ ಒಂದು ಸಂವಾದದ ನೆಲೆಯಲ್ಲಿ ಅದನ್ನ ಅದ್ಭುತವಾಗಿ ವಿಶ್ವವೇ ನಿಬ್ಬೆರಗುಗೊಳಿಸುವ ಹಾಗೆ ಆ ನ್ಯಾಯದ ತೀರ್ಪನ್ನು ಬದಲಾಯಿಸಿದ್ರಲ್ಲ, ಅದನ್ನು ಸ್ಟಂಟ್ ಅಂತೀರಾ? ಅದನ್ನು ಸ್ಟಂಟ್ ಅಂತೀರಾ?
ಏನ್ರಿ ಇದು? ನೀವು ಯಾವುದೋ ಪುಡುಗೋಸಿ ಒಬ್ರು ಸಚಿವರು ಮಾತಾಡಿದ್ರು ಅಂತ ಇಷ್ಟು ನಾವು ನಿಮಗೆ ಬೆಲೆ ಕೊಡಬಾರ್ದು. ಆದ್ರೆ ಈ ಅನ್ನದ ಬಟ್ಲಲ್ಲಿ ಅನ್ನ ಬೆಂದಿದೆಯಾ ಅಂತ ನೋಡ್ಲಿಕ್ಕೆ ಒಂದು ಅಗಳು ಸಾಕಾಗ್ತಲ್ಲ. ಹಾಗೇನೆ ನಿಮ್ಮ ಇಡೀ ಕಾಂಗ್ರೆಸ್ಸಿನ ಬುದ್ಧಿ ಸಂಕೇತ ಅದು. ಸೋನಿಯಾ ಗಾಂಧಿಯೇ ಇವತ್ತು ರಾಮ ಮಂದಿರದ ಉದ್ಘಾಟನೆಗೆ ಹೋಗ್ಬೇಕಾ ಬಿಡ್ಬೇಕಾ, ಹೋಗ್ಲೇಬೇಕಾ, ಹೋದ್ರೆ ತೊಂದರೆ ಆಗತ್ತಂತ ಯೋಚನೆ ಮಾಡಿ ಹೋಗುವಂತ ಮನಸ್ಸನ್ನ ಮಾಡಿದ್ದಾರೆ. ಇಲ್ಲಿವರೆಗಿನ ಸುದ್ದಿ. ನೀವು ಈ ರೀತಿಯ ಮಾತನಾಡ್ತಿದ್ದೀರಿ ಅಂದ್ರೆ ನಿಮ್ಮೊಟ್ಟಿಗೆನೆ ನಿಮ್ಮೊಳಗೇನೆ ಒಂದು ಸಹಮತ ಇಲ್ಲ. ಒಂದು ಇಶ್ಯೂ ಬಗ್ಗೆ ಶೃಂಗದಿಂದ ತಳಮಟ್ಟದವರೆಗೆ ಒಂದು ಸಹಮತ ಇರಬೇಕು, ಅದಿಲ್ಲ. ಒಬ್ಬೊಬ್ಬರು ಒಂದೊಂದು ಥರ ಮಾತಾಡೋದು. ಖರ್ಗೆ ಅವರು ಪ್ರಧಾನಿ ಅಂತ INDA ಹೇಳಿದ್ರೆ, ಇಲ್ಲಿ ನಮ್ಮ ಶ್ರೀಮಾನ್ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯನ್ನು ತಂದಿಡ್ತಾರೆ. ನಾವು ರಾಮ ಮಂದಿರ ಯಾವ ರಾಮ ಅಂತ ಕೇಳಿದವರು. ಅದೇ ಈ ರಾಮ ಮಂದಿರದ ವಿರುದ್ಧವಾಗಿ ಕೇಸ್ ಹಾಕಿದವರು ಯಾರು? ಇದೇ ಕಾಂಗ್ರೆಸ್ನಿಗರು ನೀವೇ. ಇವತ್ತು ರಾಮ ಮಂದಿರ ಉದ್ಘಾಟನೆಗೆ ರಾಜಕೀಯ ಕಾರಣಕ್ಕಾಗಿ ರಾಮ ನಮ್ಮದು, ರಾಮ ನಾವು ಹಿಂದೂಗಳು ಅಂತೀರಿ. ರಾಮ ಮಂದಿರದ ಕಟ್ಟಡದ ಉದ್ಘಾಟನೆ ಬಿಡಿ, ರಾಮಲಲ್ಲನ ವಿಗ್ರಹವನ್ನೇ ಮಸೀದಿ ಒಳಗೆ ತಗೊಂಡೋಗಿಟ್ಟಾಗ ಅದನ್ನು ಹೊರಗೆ ಸೇರಿ ಅಂತ ಹೇಳಿದವರು ನೆಹರು. ಕೆ.ಕೆ. ನಾಯರ್ ಅಂತ ಒಬ್ಬ ಡಿಸ್ಟ್ರಿಕ್ಟ್ DC ಅದನ್ನು ಉಳಿಸಿದ್ದು. ಇತಿಹಾಸ ಗೊತ್ತು ತಿಳ್ಕೊಂಡು ಮಾತಾಡಿ. ಅಪ್ರಬುದ್ಧತನ ಹೆಚ್ಚು ದಿನ ನಡೆಯುವುದಿಲ್ಲ ಇವತ್ತಿನ ಕಾಲದಲ್ಲಿ. ಹಿಂದಿನ ರಾಜಕೀಯದಲ್ಲಿ ನಡೀತೆ ಅದು ಇವತ್ತು ನಡೆಯುವುದಿಲ್ಲ. ಅಯೋಧ್ಯೆಯನ್ನ ಇಡೀ ಮದುಮಗಳ ಹಾಗೆ ಶೃಂಗಾರ ಮಾಡಿದ್ದಾರೆ ಮೋದಿ. ಅವರ ವೈರಿಯೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಬೇಕು ಅಂತ ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ಎಲ್ಲಿಯೂ ಒಂದು ಸಣ್ಣ ಕಿಲುವನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ ನಿಮಗೆ, ಒಂದು ಕೊಳಕನ್ನು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನೆ ಪ್ರಥಮ ಪ್ರಯಾಣ ಮಾಡಿದಂಥ ವಿಮಾನದಲ್ಲಿ ಹನುಮಾನ್ ಚಾಲೀಸವನ್ನ ಓದ್ಲಾಯ್ತು. ಇಡೀ ದೇಶವನ್ನ ಬೇರೆ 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 ದಿಕ್ಕುಗಳಿಗೆ ಸಂಪರ್ಕಿಸುವ ಅಯೋಧ್ಯೆಯನ್ನು ಕೇಂದ್ರವಾಗಿರಿಸಿಕೊಂಡು ಹಲವು 10 ರೈಲುಗಳನ್ನು ಉದ್ಘಾಟನೆ ಮಾಡಿದರು. ಸ್ವತಃ ಸೀತಾಮಾತೆಯ ಹುಟ್ಟಿದ ನೆಲಕ್ಕೆ ರೈಲನ್ನ ಸಂಪರ್ಕಿಸುವ ಕೆಲಸ ಮಾಡಿದ್ದಾರೆ. ಒಂದು ಕೆಲಸವನ್ನ ಮಾಡುವಾಗ ದಶದಿಕ್ಕುಗಳಲ್ಲಿ ಯೋಚನೆ ಮಾಡುವಂತ ಏಕೈಕ ಒಂದು ಮನಸ್ಸು ಮತ್ತು ವ್ಯಕ್ತಿತ್ವ ಇದ್ದರೆ ಅದು ಮೋದಿಯವರು, ಈ ದೇಶದ ಹೆಮ್ಮೆಯ ಪ್ರಧಾನಿ. ಅವರ ಕೃತಶಕ್ತಿಯನ್ನು ಕೂಡ ನೀವು ಮೆಚ್ಚಿದ್ಲಿಕ್ಕೆ ಸಾಧ್ಯ ಆಗಿಲ್ಲ ನಿಮಗೆ. ಅಂದ್ರೆ ನಿಮಗೊಂದು ವ್ಯಕ್ತಿತ್ವವೇ ಇಲ್ಲ ಅಂತ ಅರ್ಥ. ಇದೇ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಬ್ಲೂ ಸ್ಟಾರ್ ಕಾರ್ಯಾಚರಣೆ ಇತ್ಯಾದಿಗಳನ್ನ ಮಾಡಿದ ನಂತರ ಅಟಲ್ ಬಿಹಾರಿ ವಾಜಪೇಯಿ ಅವರು ಮುಕ್ತ ಕಂಠದಿಂದ ಮಾಧ್ಯಮಗಳಲ್ಲೂ ಸಂಸತ್ತಿನಲ್ಲೂ ಇಂದಿರಾ ಗಾಂಧಿಯವರ ಹಠ, ಛಲ, ವ್ಯಕ್ತಿತ್ವ, ಆ ಧೀಶಕ್ತಿಯನ್ನ ಒಪ್ಪಿದ್ರು, ಮೆಚ್ಚಿದ್ರು, ಕೊಂಡಾಡಿದ್ರು. ಅದು ರಾಜಕೀಯ ಮುತ್ಸದ್ದಿತನ. ಈ ದೇಶವನ್ನು ಒಪ್ಪುತ್ತಾ ಇಲ್ಲ ನೀವು, ಈ ದೇಶದ ಸಂಸ್ಕೃತಿಯನ್ನು ಒಪ್ಪುವುದಿಲ್ಲ, ಈ ದೇಶದ ಆರಾಧನೆಯನ್ನು ಒಪ್ಪುವುದಿಲ್ಲ, ಆಚರಣೆಯನ್ನು ಒಪ್ಪುವುದಿಲ್ಲ. ನಾವು ನಂಬಿದ ನೆಲೆಗಳನ್ನ, ದೇವರನ್ನ ಚರಿತ್ರೆಯ ಒಂದು ವ್ಯಕ್ತಿತ್ವವನ್ನು ಒಪ್ಪುವುದಿಲ್ಲ. ರಾಮ ಕೃಷ್ಣ ಒಂದು ಬದುಕಿದ ವ್ಯಕ್ತಿತ್ವಗಳು ಅನ್ನೋದಕ್ಕೆ ಇವತ್ತು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟು 100% ಸತ್ಯವನ್ನು ನಮ್ಮ ಕಣ್ಣೆದುರಿಟ್ಟಿದೆ. ದ್ವಾರಕೆ ಮುಳುಗಿದ ದ್ವಾರಕೆಯನ್ನು ಇನ್ನು ಜನವರಿ ಎಂಡಿಗೆ ಪ್ರತಿ ದೇಶವಾಸಿಗಳು ವಿದೇಶಿಗರು ಹೋಗಿ ನೀರಿನ ಅಡಿಯಲ್ಲಿ ಪ್ರಯಾಣ ಮಾಡಿ ಇಡೀ ದ್ವಾರಕೆಯನ್ನು ತೋರಿಸುವ ಕೆಲಸವನ್ನ ಪ್ರಧಾನಿ ನೇತೃತ್ವದಲ್ಲಿ ನಡೀತಾ ಇದೆ. ಇಂಥ ಒಂದು ಆರ್ಕಿಯಾಲಜಿಕಲ್ ಎವಿಡೆನ್ಸ್ ಇದೆ. ರಾಮ ಸೇತುವೆಗೆ ಅಥವಾ ದ್ವಾರಕಾಗೆ ಪ್ರತಿಯೊಂದು ಉತ್ಖನನ ಆಗಿದೆ. ಆದರೂ ಕೂಡ ಕಾಲ್ಪನಿಕ ವ್ಯಕ್ತಿ ಅಂತ ಕರಿತೀರಿ. ಅದೇ ನೀವು ವೋಟಿಂಗ್ ರಾಜ, ಇದು ಏನು ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ, ತುಷ್ಟೀಕರಣಕ್ಕೆ ಅಲ್ಲಿ ದರ್ಗಾದಲ್ಲಿ ಹೋಗಿ ಮಾಡಬಾರ್ದನ್ನು ಮಾಡಿಕೊಂಡು ತಿನ್ನಬಾರ್ದನ್ನು ತಿಂದ್ಕೊಂಡು ಬರ್ತೀರಲ್ರಿ, ಅದಡಿಲ್ಲ ನಿಮಗೆ, ಇದಾಗೋದಿಲ್ಲ. ದುಷ್ಟತನಕ್ಕೂ ನೀಚತನಕ್ಕೂ ಒಂದು ಮಿತಿ ಇದೆ. ಜನ ಪಬ್ಲಿಕ್ಕಲ್ಲಿ ಬಂದು ಚಪ್ಪಲಿಯಲ್ಲಿ ಹೊಡೆತಾರೆ, ನೆನ್ಪಿಡಿ. ಬಹಳಷ್ಟು ಬದಲಾಗಿದೆ ಈ ದೇಶದಲ್ಲಿ. ಎಷ್ಟರ ಮಟ್ಟಿಗೆ ಅಂದರೆ ಉಜ್ಜಯಿನಿಗೆ ಹೋಗಿ ನೋಡಬೇಕು ನೀವು. ಪ್ರತಿ ನಮ್ಮ ದೇಶದ ಸಾಂಸ್ಕೃತಿಕ ಮುಕುಟಗಳು ಅಂತ ಕರೆಯುವಂಥ ಎಲ್ಲ ನೆಲೆಗಳನ್ನು ಮೋದಿಯವರು ಅತ್ಯದ್ಭುತವಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಎಂಥ ಒಂದು ಅದ್ಭುತವಾದ ಕೆಲಸ ಒಂದು ದಶಕದಲ್ಲಿ ನಡೆದಿದೆ. 75 ವರ್ಷದಲ್ಲಿ ನಡೆದಿರಲಿಲ್ಲ. ನಿಮ್ಮ 5-5.5 ದಶಕದಲ್ಲಿ ನೀವು ಆಡಳಿತವನ್ನೇ ಮಾಡಿದ್ದೀರಿ, ಏನು ಕಡ್ದು ಕಟ್ಟಲಿಲ್ಲ, ನುಂಗಿದ್ರಿ, ತಿಂದ್ರಿ, ತಲೆ ತಲೆಮಾರುಗಾಗುವಷ್ಟು. ಒಡಿಶಾದಲ್ಲಿ ಮೊನ್ನೆ ಸಿಕ್ತಲ್ಲ ಅಲ್ಲಿ. ಅಂಥ ಒಂದು ದರಿದ್ರ ಒಂದು ಚರಿತ್ರೆಯನ್ನು ಬೆನ್ನಲ್ಲಿಟ್ಟುಕೊಂಡು ರಾಮನನ್ನು ಹಳಿತೀರಿ, ಕೃಷ್ಣನನ್ನು ಹಳಿತೀರಿ, ಮೋದಿಯವರನ್ನು ಹಳಿತೀರಿ. ಅವರ ಇಡೀ ಒಂದು ಕೃತಶಕ್ತಿಯನ್ನು ಮೆಚ್ಚುವುದು ಬಿಡಿ, ಅದನ್ನು ಗಮನಿಸಿ ತಾವು ಬದಲಾಗಬೇಕು ಅನ್ನುವಂಥ ಒಂದು ಯೋಚನೆ ಕೂಡ ಮಾಡ್ತಾ ಇಲ್ಲ ನೀವು. ಇಂಥ ದರಿದ್ರರಿಗೆ ಇನ್ನೇನು ಹೇಳಬೇಕು? ರಾಮನೇ ಬುದ್ಧಿ ಕಲಿಸ್ತಾನೆ, ಬೇರೆ ಯಾರೂ ಬೇಕಾಗಿಲ್ಲ. ನಂಬಿದವರಿಗೆ ನಾಕ. ಈ ದೇಶದ ಬಹುಸಂಖ್ಯಾತ ಹಿಂದೂಗಳು ಅಷ್ಟೇ ಅಲ್ಲ, ಇವತ್ತು ಮುಸ್ಲಿಮರು, ಕ್ರಿಶ್ಚಿಯನ್ರು ಧರ್ಮಾತೀತವಾಗಿ ಜಾತ್ಯತೀತವಾಗಿ ರಾಮ ಮಂದಿರದ ಉದ್ಘಾಟನೆಯನ್ನ ಅತ್ಯಂತ ಉದೋ ಉದೋ ಅನ್ನುವ ರೀತಿಯಲ್ಲಿ ಸ್ವಾಗತಿಸ್ತಾ ಇದ್ದಾರೆ. ಅದಕ್ಕೆ ಫಾರೂಕ್ ಅಬ್ದುಲ್ನಂಥವ್ರ ಸಾಕ್ಷಿ, ಹಲವಾರು ಸಾಕ್ಷಿಗಳಿದೆ. ನಿಮ್ಮಂಥವರ ಮಾತುಗಳು ಏನು ವಿಚಲಿತಗೊಳಿಸಲಾರದು, ಏನು ಮಾಡಲಾರದು.
ಮೋದಿಯವರ ಇಡೀ ಆಡಳಿತದಲ್ಲಿ ಯಾವ ಯಾವ ರೀತಿಯ ಅಭಿವೃದ್ಧಿ ಆಗಿದೆ ಅನ್ನೋದನ್ನು ಇಡೀ ಪ್ರಪಂಚ ಗಮನಿಸ್ತಾ ಇದೆ. ಯಾವ ರೀತಿ GDP ಬರ್ತಾ ಇದೆ ಅನ್ನೋದನ್ನು ಇಡೀ ಪ್ರಪಂಚ ಗಮನಿಸ್ತಾ ಇದೆ. ಹಾಗೆಯೇ ಇಡೀಯದಾಗಿ ವಿಶ್ವನಾಯಕರ ಒಂದು ಎದೆಯಲ್ಲಿ ಭಾರತದ ಪ್ರಧಾನಿಯವರ ಪ್ರತಿಷ್ಠೆ ಯಾವ ಮಟ್ಟದಲ್ಲಿ ರಾರಾಜಿಸ್ತಾ ಇದೆ ಅನ್ನೋದನ್ನು ವಿಶ್ವ ಗಮನಿಸ್ತಾ ಇದೆ, ದೇಶವೂ ಗಮನಿಸ್ತಾ ಇದೆ. ಮೋದಿಯವರನ್ನ ತಥಾಕಥಿತವಾಗಿ ವಿರೋಧಿಸಿದಂಥ ಬಹಳಷ್ಟು ವ್ಯಕ್ತಿಗಳು ಅವರ ಇಡೀ ಅಭಿವೃದ್ಧಿಯ ಕ್ರತುಶಕ್ತಿಯ ಜೈತ್ರ ಯಾತ್ರೆಯನ್ನ ನೋಡಿ ಅವರ ಫ್ಯಾನ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಅವರ ಅನುಯಾಯಿಗಳಾಗಿದ್ದಾರೆ. ಹೋಗಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ಅದಕ್ಕೆ ಸಂಪೂರ್ಣ ಸಾಕ್ಷಿಗಳು ಸಿಗ್ತವೆ. ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗರಿಗೆ ರಾಮನೂ ಬೇಕು, ಆದರೆ ಅವರ ಇಡೀಯದಾದಂಥ ರಾಮನ ಪ್ರತಿಷ್ಠೆ ಮತ್ತು ರಾಮನ ಅಸ್ತಿತ್ವವನ್ನು ಪ್ರಶ್ನಿಸುವ ಆ ಕುತ್ಸಿತ ಮನೋಭಾವ ಇದೆಯಲ್ಲ, ಅದನ್ನೇ ಬಿಡ್ಲಿಕ್ಕೆ ರೆಡಿ ಇಲ್ಲ. ಓಟಿಗಾಗಿ ರಾಮ ಬೇಕು. ಎಲ್ಲೋ ಒಂದು ಕಡೆ ರಾಮ ಮಂದಿರವನ್ನ ಅದರ ಉದ್ಘಾಟನೆಯನ್ನ ನಾವೇನಾದರೂ ಹೋಗದೇನೆ ದೂರ ಉಳಿದು ಬಿಟ್ರೆ, ನಮಗೆ ಮುಂದಿನ ಚುನಾವಣೆಯಲ್ಲಿ ತೊಂದರೆ ಆಗ್ಬಿಟ್ರೆ ಅನ್ನುವಂಥ ಆತಂಕದಲ್ಲಿ ನಾಟಕ ಮಾಡ್ತಾ ಇದ್ದೀರಿ. ಈ ನಾಟಕ ಹೆಚ್ಚು ಕಾಲ ನಡೆಯುವುದಿಲ್ಲ. ನಿಮ್ಮ INDIಯಲ್ಲೇ ಬಹಳಷ್ಟು ಜನ ಹೋಗುವುದಿಲ್ಲ ಅಂತ ಕೂತಿದ್ದಾರೆ. ಆದ್ರೆ ಅದೇ ಆ ಒಂದು ನಿರ್ಧಾರವನ್ನ, ಎಸ್ ನಾವು ರಾಮ ಮಂದಿರದ ಉದ್ಘಾಟನೆಗೆ ಹೋಗುವುದಿಲ್ಲ, ಓಕೆ, ಅದವರ ನಿಷ್ಠುರವಾದ ನಿರ್ಧಾರ, ಒಪ್ಕೊಳ್ಬೇಕು. ಆ ನಿರ್ಧಾರ ಮಾಡುವ ತಾಕತ್ತು ನಿಮಗಿಲ್ಲ. 138 ವರ್ಷದ ಇತಿಹಾಸ ಇರುವ ಕಾಂಗ್ರೆಸ್ಸಿಗೆ ಅಂದ್ರೆ ಸ್ವ ನಿಲುವೇ ಇಲ್ಲ ಅಂತ. ವೋಟ್ ಬ್ಯಾಂಕಿಗಾಗಿ ಯಾವ್ಯಾವ ಎಲ್ಲ ನಾಟಕಗಳು ಬೇಕೋ, ಯಾವ್ಯಾವ ಎಲ್ಲ ತಯಾರಿ ಬೇಕೋ, ಯಾವ್ಯಾವ್ದೆಲ್ಲ ಓಲೈಕೆ ಬೇಕೋ ಅದನ್ನೆಲ್ಲ ಮಾಡ್ತೀರಿ ಹೊರತು ನಿಮಗೆ ನಿಮ್ಮದೇ ಆದಂಥ ಒಂದು ಸೈದ್ಧಾಂತಿಕ ನಿಲುವಿಲ್ಲ. ಸೈದ್ಧಾಂತಿಕ ನಿಲುವಿದ್ರೆ ಈಗ ಎಡಪಂಥೀಯರೋ ಅಥವಾ ದೀದಿಯೋ ತೆಗೆದುಕೊಂಡಂತ ನಿರ್ಧಾರ ಇದೆಯಲ್ಲ, ನಾವು ಹೋಗುದಿಲ್ಲ ಅಂತ, ಅವ್ರು ಹೋಗುದಿಲ್ಲ, ಎಸ್ ಹೋಗುದಿಲ್ಲ. ಕನಿಷ್ಠ ಮಟ್ಟದಲ್ಲಿ ಅವರಿಗೆ ಆ ಸೈದ್ಧಾಂತಿಕ ನಿಲುವಿದೆ. ಕಾಂಗ್ರೆಸ್ಸಿಗೆ ಅದೂ ಇಲ್ಲ. ಆ ಕಡೆ ನಾವು ಹಿಂದೂಗಳು ಅಂತೀರಿ, ಆಮೇಲೆ ಹೋಗಿ ಕೇಳಿದ್ರೆ ಹಿಂದೂ ಆಚರಣೆಯ ಬಗ್ಗೆ ಒಂದು ನಯ ಪೈಸೆ ಗೊತ್ತಿಲ್ಲ. ಆಮೇಲೆ ನಾವು ಹಿಂದೂಗಳು, ನಾವು ರಾಮ ಮಂದಿರವನ್ನ ಇದು ಏನೋ ಒಪ್ಕೊಳ್ತೇವೆ, ರಾಮನ ಜಪ ಮಾಡ್ತೇವೆ, ಇದನ್ನ ಏನೋ ಮಂತ್ರ ಮಾಡ್ತೇವೆ, ಭಜನೆ ಮಾಡ್ತೇವೆ ಅಂತ ಬೊಗಳೆ ಹೊಡಿತೀರಿ. ಆದರೆ ವಿಶ್ವಾಸದ ನೆಲೆಯಲ್ಲಿ ಹೃದಯಂತರಾಳದಲ್ಲಿ ನೀವು ರಾಮನ ಬಗ್ಗೆ ಏನನ್ನ ಹೊಂದಿದ್ದೀರಿ, ರಾಮ ಮಂದಿರದ ಬಗ್ಗೆ ಯಾವ ಅಭಿಪ್ರಾಯ ನಿಮ್ಮದು ಅನ್ನೋದು ರಾಮನ ಮಂದಿರದ ಹೋರಾಟದ ಇಡೀ ಇತಿಹಾಸದಲ್ಲಿ ಕಾಂಗ್ರೆಸ್ ಬಿಟ್ಟು ಹೋದಂಥ ಹೆಜ್ಜೆ ಗುರುತುಗಳು ಸಂಪೂರ್ಣವಾಗಿ ದಾಖಲಾಗಿದೆ.
ನೀವು ಯಾವ ತೇಪೆ ಹಚ್ಚಿದ್ರೂ ನೀವು ಇಡೀಯದಾದಂಥ ರಾಮ ಭಕ್ತರ ಎದೆಗೆ ಕಾದ ಕಬ್ಬಿಣದ ಸಲಾಕೆಯಿಂದ ಎಳೆದಂಥ ಐತಿಹಾಸಿಕ ಬರೆ ಇದೆಯಲ್ಲ, ಅದನ್ನು ನೀವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಮರೆಮಾಚಲಿಕ್ಕೂ ಸಾಧ್ಯ ಇಲ್ಲ. ಇಂಥ ಕೆಲವು ದಂಡಪಿಂಡಗಳು ಆಗಾಗ ಮಾತಾಡ್ತಾವಲ್ಲ, ಅದು ನಿಮ್ಮ ಮನೋಸ್ಥಿತಿಯ ಆಳದ ಅಭಿವ್ಯಕ್ತಿ ಮತ್ತು ಸಂಕೇತ. ಈ ಕಾರಣದಿಂದಲೇ ನೀವು ಜನ ದೂರ ಆಗ್ತಾ ಇದ್ದೀರಿ, ದೇಶ ದೂರ ಆಗ್ತಾ ಇದ್ದೀರಿ, ದೇಶದ್ರೋಹಿಗಳಾಗ್ತಾ ಇದ್ದೀರಿ, ಧರ್ಮದ್ರೋಹಿಗಳಾಗ್ತಾ ಇದ್ದೀರಿ, ಸಾಂಸ್ಕೃತಿಕ ದ್ರೋಹಿಗಳು ಆಗ್ತಾ ಇದ್ದೀರಿ. ನಿಮಗೆ ಕಣ್ಣಿಲ್ಲ. ನಿಮಗೆ ನಿಜವಾದ ಕಣ್ಣಿದ್ದಿದ್ದಿದ್ರೆ, ಅಂತರಂಗದ ಚಕ್ಷು ಕಣ್ಣು ಬೇಡ ಬಿಟ್ಬಿಡಿ, ಈ ಬಾಯಿಯ ಕಣ್ಣುಗಳಾದರೂ ಸರಿ ಇದ್ದಿದ್ದಿದ್ರೆ ಇವತ್ತು ಈ 10 ವರ್ಷದಲ್ಲಿ ಈ ದೇಶದಲ್ಲಿ ಆದಂಥ ಪರಿವರ್ತನೆಯ ಯುಗವನ್ನು ನೀವು ಕನಿಷ್ಠ ಮಟ್ಟದಲ್ಲಿ ನೋಡುವ ಸಾಧ್ಯತೆ ಆದರೂ ಇತ್ತು. ಆದರೆ ನಿಮಗೆ ಅದೂ ಇಲ್ಲ. ಗಾಂಧಾರಿ ಹಾಗೆ, ಧೃತರಾಷ್ಟ್ರರ ಹಾಗೆ ಕಣ್ಣಿಗೆ ಬಟ್ಟೆಯನ್ನು ಕಟ್ಕೊಂಡಿದ್ದೀರಿ ನೀವು. ಕೊನೆಗೂ ನೀವೇನಾಗ್ತೀರಿ ಅಂದರೆ ಅಂಧರೇ ಆಗ್ತೀರಿ. ಆ ಯುಗದಲ್ಲಿ, ಅಂಧ ಯುಗದಲ್ಲಿ ಇದೆ ಕಾಂಗ್ರೆಸ್. ಅದು ಬೆಳಕಿನ ಯುಗದಕ್ಕೆ ಯಾವತ್ತೂ ಬರಲಾರದು, ಬರಲಿಕ್ಕೆ ಸಾಧ್ಯವೂ ಇಲ್ಲ, ಬರುವ ಚೈತನ್ಯವೂ ಇಲ್ಲ, ಬರುವ ಆಶಯವೂ ಇಲ್ಲ. ಯಾಕೆಂದರೆ ಅವರಿಗೆ ಅಭಿವೃದ್ಧಿ ಬೇಡ, ದೇಶ ಬೇಡ, ದೇಶದ ಅಖಂಡತೆ ಬೇಡ, ದೇಶದ ಸಾರ್ವಭೌಮತೆ ಬೇಡ, ವಿಶ್ವದಲ್ಲಿ ಒಂದು ಬಲಿಷ್ಠವಾಗಿ ಭಾರತ ಎದ್ದು ನಿಲ್ಲಬೇಕು, ಆ ಒಂದು ಬಲಿಷ್ಠತೆಯ ಶೃಂಗದಲ್ಲಿ ನಾವು ಸಾರ್ಥಕ್ಯವನ್ನು ಕಾಣಬೇಕು, ಅದು ಬೇಕಾಗಿಯೇ ಇಲ್ಲ ಅವರಿಗೆ. ಇಲ್ಲಿ ಬಡತನ ಇರಬೇಕು, ಜಾತಿ ಧರ್ಮದ ವ್ಯತ್ಯಾಸ ಇರಬೇಕು, ಧರ್ಮ ಧರ್ಮದ ಮಧ್ಯೆ ಕಲಹ ಇರಬೇಕು, ಹಿಂದೂ ಮುಸ್ಲಿಮರ ತಿಕ್ಕಾಟ ಇರಬೇಕು, ಎಲ್ಲವೂ ಇರಬೇಕು. ಆಸ್ it is ಅಭಿವೃದ್ಧಿಶೀಲ ಭಾರತ ಅಷ್ಟೇ. ನಿಮ್ಮದು ರಾಜಕೀಯ, ನಿಮ್ಮದು ಇಡೀಯದಾದಂಥ ಕಾಂದಾನನ್ನು ಉಳಿಸಿಕೊಳ್ಳುವಂಥ ಭ್ರಷ್ಟಾಚಾರದ ಹಣ, ಆಸ್ತಿ, ಅಧಿಕಾರ ಅದೇ ಶಾಶ್ವತ ಅಂತ ಭಾವಿಸಿದಂಥ ಏಕೈಕ ಪಕ್ಷ ತಮ್ಮದು. ಹಾಗಾಗಿ ರಾಮನ ಬಗ್ಗಾಗಲಿ ಮೋದಿಯವರ ಬಗ್ಗಾಗಲಿ ನೀವು ಬೈದರೆ ಯಾರೂ ಸೀರಿಯಸ್ ಆಗು ತೆಗೆದುಕೊಳ್ಳೋದಿಲ್ಲ. ಆದರೆ ಇವತ್ತಿನ ಸಂದರ್ಭದಲ್ಲಿ ವಿರೋಧಿಗಳೇ ಒಪ್ಪುವಂಥ ಒಂದು ಸ್ಥಿತಿ ಪ್ರಾಪ್ತವಾಗಿದೆ. ಅಂಥ ಸಂದರ್ಭದಲ್ಲೂ ಕಾಂಗ್ರೆಸ್ಸಿನ ಕೆಲವು ಕಿಡಿಗೇಡಿಗಳು ಈ ಥರ ಮಾತಾಡ್ತಾರಲ್ಲ, ಅದು ದುಃಖ ಆಗತ್ತೆ, ಖೇದ ಆಗತ್ತೆ. ಅದಕ್ಕಾಗಿ ಇಷ್ಟು ಮಾತಾಡಿದೆ. ನಮಸ್ತೆ.